Hello guys, ತಾವೆಲ್ಲರೂ ಹೇಗಿದ್ದೀರಾ? Welcome back to my HK world YouTube channel. ತಾವೆಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಕಳೆದ ವಿಡಿಯೋದಲ್ಲಿ ನಾವು ಆನ್ಬೋರ್ಡ್ ಡಿವೈಸ್ ಬಗ್ಗೆ ಒಂದು ಸಣ್ಣ ತುಣುಕಿನಷ್ಟೇ ತಿಳ್ಕೊಂಡಿದ್ವಿ. ಈ ವಿಡಿಯೋದಲ್ಲಿ ದೃಷ್ಟಿದೋಷವುಳ್ಳವರು ಬಳಸುವಂತಹ ಆನ್ಬೋರ್ಡ್ ಡಿವೈಸ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಹಾಗೆ ದೃಷ್ಟಿದೋಷವುಳ್ಳ ವ್ಯಕ್ತಿಗಳು ಈ ಸಾಧನವನ್ನು ಇಟ್ಕೊಂಡು ಯಾವ ರೀತಿ ಬಸ್ ಹತ್ತುತ್ತಾರೆ ಅನ್ನೋದನ್ನು ಸಹ ಈ ವಿಡಿಯೋದಲ್ಲಿ ತಿಳ್ಕೊತಾ ಹೋಗೋಣ. ದೃಷ್ಟಿದೋಷವುಳ್ಳ ವ್ಯಕ್ತಿಗಳು ಯಾರ ಸಹಾಯವಿಲ್ಲದೆ ತಾವೇ ಸ್ವತಂತ್ರವಾಗಿ ಹೋಗಿ ಬಸ್ಸನ್ನು ಹತ್ತುವಂತಹ ಒಂದು ಸಾಧನ. ಆನ್ಬೋರ್ಡ್ ಡಿವೈಸ್ ಸಾಧನವನ್ನು ಅಭಿವೃದ್ಧಿಪಡಿಸಿದವರು ಡೆಲ್ಲಿಯ IIT ತಂಡ ಹಾಗೂ RLF ತಂಡ. ಇವರಿಗೆ ನನ್ನ ಪರವಾಗಿ ಹಾಗೂ ನಮ್ಮ ದೃಷ್ಟಿದೋಷವುಳ್ಳವರ ಪರವಾಗಿ ಧನ್ಯವಾದಗಳನ್ನು ಹೇಳಲೇಬೇಕು. ಯಾಕಂದರೆ ನಮಗೆ ತುಂಬ ಅನುಕೂಲ ಆಗಿದೆ ಇದರಿಂದ. ಹಾಗೆ ನಮ್ಮ ವಿವೇಕಾನಂದ ಯೂತ್ಸ್ ಮೂವ್ಮೆಂಟ್ ಅವ್ರಿಗೂ ಸಹ ನಾವು ಈ ಮೂಲಕ ಧನ್ಯವಾದಗಳನ್ನು ಅರ್ಪಿಸಲೇಬೇಕು. ಯಾಕಂದರೆ ಅವರು ಸಹ ನಮಗೆ ತುಂಬ ಚೆನ್ನಾಗಿ ಟ್ರೈನ್ ಅಪ್ ಮಾಡಿದ್ದಾರೆ, ಹಾಗೆ ಗೈಡ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ ನಮಗೆ. ಹಾಗಾಗಿ ಅವ್ರಿಗೂ ಸಹ ನಾವು ಈ ಮೂಲಕ ಧನ್ಯವಾದಗಳನ್ನು ಹೇಳಬೇಕಾಗುತ್ತೆ. ಇವಾಗ ಆನ್ ಬೋರ್ಡ್ ಡಿವೈಸ್ ಹೇಗಿರುತ್ತೆ ಅನ್ನೋದನ್ನ ನೋಡೋಣವಾ? ಇಲ್ಲಿ ನೋಡಿ, ಇದು ಆನ್ ಬೋರ್ಡ್ ಡಿವೈಸ್. ಹೀಗೆ ಚಿಕ್ಕದಾಗಿ ನೋಡಿ, ಕೈಯಲ್ಲೇ ಹಿಡ್ಕೊಳ್ಳಬಹುದಾದಂತಹ ಸಾಧನ ಇದು. ಎಷ್ಟು ಚಿಕ್ಕದಾಗಿ ಬರುತ್ತೆ ಇದು, ವೆಯ್ಟ್ಲೆಸ್ ಸಹ ಇದು, ಆರಾಮಾಗಿ ಕ್ಯಾರಿ ಮಾಡಬಹುದು ಇದನ್ನ. ಈ ಆನ್ ಬೋರ್ಡ್ ಡಿವೈಸ್ ಇಲ್ಲಿ ನೋಡಿ, ಕೆಳಗಡೆ ಇದಕ್ಕೆ ಚಾರ್ಜಿಂಗ್ ಪಾಯಿಂಟ್ ಸಹ ಇದೆ. ಹಾಗೆ ನೋಡಿ, ಇಯರ್ಫೋನ್ ಹಾಕೊಳ್ಳೋಕ್ಕೂ ಇಲ್ಲಿ ಆಪ್ಷನ್ ಇದೆ ಈ ರೀತಿ. ಹಾಗೆ ಇದನ್ನ ನಮ್ಮ ಮೊಬೈಲ್ಗೂ ಸಹ ಕನೆಕ್ಟ್ ಮಾಡ್ಕೋಬಹುದು ನಾವು. ನೋಡಿದ್ರಿ ಅಲ್ವಾ? ಹಾಗೆ ಇಲ್ಲಿ ನೋಡಿ, ಆನ್ ಬೋರ್ಡ್ ಡಿವೈಸ್ ಅಲ್ಲಿ ರೈಟ್ ಸೈಡ್ಗೆ ಒಂದು ಬಟನ್ ಕೊಟ್ಟಿದ್ದಾರೆ. ಈ button on and off button ಇದು. ಇದನ್ನ ಹೀಗೆ ಮೇಲ್ ಮೂವ್ ಮಾಡಿದ್ರೆ ನೋಡಿ ಆನ್ ಆಯ್ತು.
Let's find a bus.
Let's find the bus ಅಂತ ಹೇಳ್ತಿದ್ದು ಇವಾಗ ಅಲ್ವಾ? ಇವಾಗ ಇಲ್ಲಿ ನೋಡಿ, ಇಲ್ಲಿ ಡಿವೈಸ್ನ ಮುಂಭಾಗ ಎರಡು ಬಟನ್ ಕಾಣಿಸ್ತಾ ಇದೆ ಅಲ್ವಾ? ಇಲ್ಲಿ ನೋಡಿ, ಮೊದಲನೇದು ಕ್ವೈರಿ ಬಟನ್. ಇದಕ್ಕೆ ಒಂದು ಸಿಂಗಲ್ ಲೈನ್ ಬಂದಿದೆ, ಹೌದಲ್ವಾ? ಇದು ಕ್ವೈರಿ ಬಟನ್. ಇದು ನಮ್ಗೆ ಯಾವ ಬಸ್ ಹುಡುಕ್ತಿದೀವಿ ಅನ್ನೋದನ್ನ, ಇಲ್ಲಿ ಬಸ್ಸಸ್ ಎಷ್ಟು ಇದೆ ಸಿಟಿ ಬಸ್ ಸ್ಟ್ಯಾಂಡ್ ಅಲ್ಲಿ ಅನ್ನೋದನ್ನ ಇದು ನಮಗೆ ತೋರಿಸುತ್ತೆ. ಇದನ್ನ ಬ್ಯಾಂಗ್ಳೂರ್ BMTC ಹಾಗೆ ಮೈಸೂರಲ್ಲಿ KSRTC city ಬಸ್ಗಳಿಗೆಲ್ಲ ಈ ಡಿವೈಸ್ ಅನ್ನ ಅಳವಡಿಸಿದ್ದಾರೆ. ಅದನ್ನ ನೆಕ್ಸ್ಟ್ ನಾನು ತೋರಿಸ್ತೀನಿ ನಿಮ್ಗೆ. ಇವಾಗ ಫಸ್ಟಿಗೆ ಇದ್ರ ಬಗ್ಗೆ ನಾವು ತಿಳ್ಕೊತಾ ಇದೀವಿ ಅಲ್ವಾ, ತಿಳ್ಕೊಳ್ಳೋಣ. ಹಾಗೆ ಈ ಕ್ವೈರಿ ಬಟನ್ ಇವಾಗ ನಾನು ಪ್ರೆಸ್ ಮಾಡ್ತೀನಿ ನೋಡಿ. ನೋ ಬಸ್ಸಸ್ ಅಂತ ಹೇಳ್ತಾ ಇದೆ, ಯಾಕಂದ್ರೆ ನಾನು ಮನೇಲಿದ್ದೀನಿ. ಹಾಗಾಗಿ CBS ಅಲ್ಲಿ ಇದ್ರೆ, ನಾನು ಸಿಟಿ ಬಸ್ ಸ್ಟ್ಯಾಂಡ್ ಅಲ್ಲಿ ಇದ್ರೆ ಅವಾಗ ಎಷ್ಟು ಬಸ್ಸಸ್ ಇದೆ ಅನ್ನೋದನ್ನ, ಆ ಬಸ್ಸಸ್ ಸಂಖ್ಯೆಯನ್ನ ನಮ್ಗೆ ಅದು ಹೇಳುತ್ತೆ ನಮ್ಗೆ. ಸೊ ಈ ತರ ಡಿವೈಸ್, ಈ ತರ ಮಾಡ್ಯೂಲ್ ಬಸ್ಸಲ್ಲೂ ಸಹ ಹಾಕಿರ್ತಾರೆ. ಆ ಮಾಡ್ಯೂಲ್ ಅಲ್ಲಿ ನಮ್ಗೆ ಧ್ವನಿ ಬರ್ತಾ ಇರುತ್ತೆ ನಾವು ಇದ್ರಲ್ಲಿ ಸೆಲೆಕ್ಟ್ ಮಾಡ್ತಿದ್ದಂಗೆ. ಇವಾಗ ಇಲ್ಲಿ ಬಸ್ ನಂಬರ್ ಹೇಳಿದ್ರೆ ಕ್ವೈರಿ ಬಟನ್ ನಾವು ಪ್ರೆಸ್ ಮಾಡಿದಾಗ ನಮ್ಗೆ ಬಸ್ ನಂಬರ್ಗಳು ಹೇಳ್ತಿರುತ್ತಲ್ಲ, ಅವಾಗ ನಮ್ಗೆ ಇವಾಗ ಉದಾಹರಣೆ ನಾನು 178 ನನ್ಗೆ ಆ ನಂಬರ್ ಬಸ್ ಬೇಕು. ಇಲ್ಲಿ 178 ಅಂತ ಹೇಳಿದ್ರೆ ನಾನು ಸೆಲೆಕ್ಟ್ ಬಟನ್ ನ ಪ್ರೆಸ್ ಮಾಡ್ತೀನಿ. ಆವಾಗ ಅಲ್ಲಿ 178 ಅಂತ ಬಸ್ಸಲ್ಲಿರೋ ಮಾಡ್ಯೂಲ್ ಅಲ್ಲಿ ನಮಗೆ ಧ್ವನಿ ಬರ್ತಾ ಇರುತ್ತೆ. ನಾವು ಹಾಗೆ ಇದನ್ನ ಪ್ರೆಸ್ ಮಾಡ್ಕೋತಾ ಹೋಗ್ಬೇಕು ಬಸ್ ಹತ್ರ ಹೋಗುವವರೆಗೂ. ಆವಾಗ ನಮ್ಗೆ ಬಸ್ ಎಲ್ಲಿದೆ ಅನ್ನೋದು ನಮಗ್ ಗೊತ್ತಾಗುತ್ತೆ. ಹಾಗೆ ಇಲ್ಲಿ ನೋಡಿ, ಇದಕ್ಕೆ ಡಬಲ್ ಲೈನ್ ಬಂದಿದೆ, ಯಾವುದಕ್ಕೆ? ಸೆಲೆಕ್ಷನ್ ಬಟನ್ಗೆ. ಹಾಗಾಗಿ ನೋಡಿ ಇಲ್ಲಿ ಇದಕ್ಕೆ ಕ್ವೈರಿಗೆ ಸಿಂಗಲ್ ಲೈನು, ಇದಕ್ಕೆ ಸೆಲೆಕ್ಷನ್ ಬಟನ್ಗೆ ಡಬಲ್ ಲೈನ್ ಬಂದಿದೆ. ಹಾಗಾಗಿ ನಮ್ಗೆ ಒಂದು ಐಡೆಂಟಿಫೈ ಮಾಡೋಕ್ಕೆ ಒಂದು ಈಸಿ ಆಗುತ್ತೆ ನಮ್ಗೆ ಅಲ್ವಾ? ಸೊ ನೋಡಿ, ಸಾಧನದ ಬಗ್ಗೆ ನೀವು ತಿಳ್ಕೊಂಡಿರುವ ಹಾಗೆ ಇಲ್ಲಿ ನೋಡಿ, ಬ್ಯಾಕ್ ಸೈಡು ಇದಕ್ಕೆ ಬ್ಯಾಟ್ರಿ ಸಹ ಕೊಟ್ಟಿರ್ತಾರೆ. ಇಲ್ಲಿ ನೋಡಿ, ಇದು ಬ್ಯಾಟ್ರಿ ಕೊಟ್ಟಿರ್ತಾರೆ. ಇಲ್ಲಿ ಬ್ಯಾಟ್ರಿ ಆಪ್ಷನ್ ಇದೆ, ಬ್ಯಾಟ್ರಿ ಹಾಕಿದ್ದಾರೆ. ಹಾಗೆ ಈಗ ನೋಡಿ, ನಾನು ಚಾರ್ಜಿಗೆ ಹಾಕಿ ತೋರಿಸ್ತೀನಿ, ಇದು ಏನ್ ಹೇಳುತ್ತೆ ಅಂತ ಕೇಳೋಣವಾ? ಈಗ ಆಫ್ ಮಾಡ್ತೀನಿ ನಾನು. ಇವಾಗ ನೋಡಿ, ನಾನು ಚಾರ್ಜಿಗೆ ಹಾಕಿದ್ದೀನಿ, ಏನ್ ಹೇಳುತ್ತೆ ಅಂತ ನೋಡೋಣ. ನೋಡಿ, ಇಲ್ಲಿ ಕನೆಕ್ಟ್ ಮಾಡಿದ್ದೀನಿ ನಾನು. ಇವಾಗ ಕೇಳಿಸ್ಕೊಳ್ಳಿ.
Charging. Battery full. Let's find a bus.
ನೋಡಿ, ಚಾರ್ಜಿಂಗ್ ಬ್ಯಾಟ್ರಿ ಫುಲ್ ಅಂತ ಹೇಳ್ತಾ ಇದೆ ಅದು. ಹಾಗಾಗಿ ನಮಗೆ ಇದು ಚಾರ್ಜ್ ಆಗ್ತಿದ್ಯಾ ಇಲ್ವಾ ಅನ್ನೋದು ಸಹ ನಾವು ಆನ್ ಮಾಡಿದಾಗ, ಚಾರ್ಜ್ ಹಾಕ್ಬಿಟ್ಟು ಡಿವೈಸ್ ಆನ್ ಮಾಡಿದಾಗ ನಮಗೆ ಗೊತ್ತಾಗೋಗುತ್ತೆ. ಡಿವೈಸನ್ನು ನಾವು ಹೇಗೆ ಇಟ್ಕೋಬೇಕು ಅಂತ ಅಂದರೆ, ನಮ್ಮ ಹೆಬ್ಬೆಟ್ಟು ಈ ಡಿವೈಸ್ನ ಆನ್ ಆ್ಯಂಡ್ ಆಫ್ ಬಟನ್ ಹತ್ರ ಇರಬೇಕು. ನೋಡಿ, ಈ CBS ಅಲ್ಲಿ ಇರೋ ಬಸ್ಗಳ ನಂಬರ್ ಎಲ್ಲ ಹೇಳುತ್ತೆ ನನ್ನ ಡಿವೈಸು. ಯಾಕಂದರೆ ಬಸ್ಸಲ್ಲೂ ಸಹ ಒಂದು ಮಾಡ್ಯೂಲ್ ಇರುತ್ತಲ್ಲ, ಹಾಗಾಗಿ ನಮಗೆ ಧ್ವನಿ ಬರ್ತಾ ಇರುತ್ತೆ. ಇವಾಗ ನೋಡಿ, ನಾನು ಸೆಲೆಕ್ಟ್ ಮಾಡ್ಕೊಂಡು ಬಸ್ ಹತ್ತೀನಿ ನೋಡಿ.
Let's buy the bus. 1 1 6 4 0 5. 1 1 6.
9 9 6 6 9 9 6.
ನೋಡಿ, ಇವಾಗ ನಾನು ಬಸ್ಸಲ್ಲಿ ಕೂತಿದ್ದೀನಿ, ತಾವೆಲ್ಲರೂ ಗಮನಿಸ್ತಿರಬಹುದು. ನನ್ನ ಸ್ಟಾಪ್ ಬಂದ ತಕ್ಷಣ ನಾನು ಇಳ್ಕೋತೀನಿ, ಮೇಟಗಳ್ಳಿ ಸ್ಟಾಪ್. ಹೀಗೆ ನಾವು ನಮ್ಮ ಡಿವೈಸ್ನ ಯೂಸ್ ಮಾಡಿಕೊಂಡು ಯಾರ ಸಹಾಯವಿಲ್ಲದೆ ಸ್ವತಂತ್ರವಾಗಿ ನಮ್ಮ ರೂಟಿಗೆ ನಾವು ರೀಚ್ ಆಗಬಹುದು. ಹಾಗೆ ಫ್ರೆಂಡ್ಸ್, ಈ ವಿಡಿಯೋ ತಮಗೆ ಇಷ್ಟವಾದಲ್ಲಿ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಮತ್ತೆ ನಾವು ನೆಕ್ಸ್ಟ್ ವಿಡಿಯೋದೊಂದಿಗೆ ಭೇಟಿಯಾಗುವ. Thank you for watching the video. Bye.